ನಾನು ಈ ವಿಡಿಯೋ ಮಾಡ್ತಾಯಿರೋ ಉದ್ದೇಶ ನನಗೆ ನಮ್ಮ ಮನೆಯವ್ರಿಗೆ ನ್ಯಾಯ ಸಿಗಲಿ ಅಂತ, ನ್ಯಾಯ ಕೊಡಿಸ್ಲಿ ಅಂತ ಮಾಡ್ತಾಯಿದ್ದೀನಿ. ಇವತ್ತು ನಾನು ಸಾಯೋದಕ್ಕೆ ಕಾರಣ MT ಗಗನ ಅಂತ ಚಳ್ಳೆಘಟ್ಟ, ಅವರಮ್ಮ ನೀಲಮ್ಮ ಅಂತ, ಅವ್ರ ತಮ್ಮ ಸುಬ್ರಹ್ಮಣ್ಯ ಅಂತ, ಇವರು ಮೂರು ಜನ ಸೇರ್ಕೊಂಡು ನನಗೆ ಕೊಟ್ಟಿರೋ ಟಾರ್ಚರು, ಮಾಡಿರೋ ಮೋಸ, ಇದರಿಂದಲೇ ನಾನು ಇವತ್ತು ಸಾಯ್ತಾ ಇರೋದು. ಅವ್ರು ನನಗೇನೇನು ಮಾಡಿದ್ದಾರೆ ಅಂದರೆ, 5 ವರ್ಷದ ಮುಂಚೆ ನನಗೆ ಅವಳ ಪರಿಚಯ, ಪಕ್ಕದ ಕಂಪ್ನಿಲಿ ಕೆಲಸ ಮಾಡಬೇಕಾದ್ರೆ ಇಷ್ಟಪಟ್ಟಿದ್ದೆ. 5 ವರ್ಷದಿಂದ ಲವ್ ಮಾಡ್ತಾಯಿದ್ವಿ, ಚೆನ್ನಾಗೇ ಇದ್ವಿ. ಅವ್ರ ತಮ್ಮನ ಮದುವೆ ಟೈಮಲ್ಲಿ ದುಡ್ಡಿಗೋಸ್ಕರ ಅವಳು ಮದುವೆ ಆಗಿರೋನೊಬ್ಬನ ಜೊತೆಯಲ್ಲಿ ದುಡ್ಡಿದೆ ಅಂತ ಅವನ ಹತ್ರ ಫೈನಾನ್ಸ್ ಇಸ್ಕೊಂಡು ಅವನ ಜೊತೆ ಫಿಸಿಕಲ್ ರಿಲೇಷನ್ಶಿಪ್ಪಲ್ಲಿ ಇದ್ಕೊಂಡು, ಸೆಕ್ಷುವಲ್ ರಿಲೇಷನ್ಶಿಪ್ಪಲ್ಲಿ ಇದ್ಕೊಂಡು ನನಗೆ ಸಿಗಾಕೊಂಡು ಅವಳೇ ಸ್ವತಃ ಒಪ್ಕೊಂಡಿದ್ಲು. ಅದೆಲ್ಲ ಆದರೂ ಕೂಡ ಕ್ಷಮಿಸಿದ್ದೆ, ಮದುವೆ ಆಗಬೇಕು ಅಂತ ತಪ್ಪು ಮಾಡಿದ್ದಾಳೆ ಅಂತ ಕ್ಷಮಿಸಿದ್ದೆ. ಆದರೆ ಅದಾದಮೇಲೆ ಅವಳ ಮೇಲೆ ನಂಬಿಕೆ ಕಮ್ಮಿ ಆಗಿತ್ತು, ತುಂಬ ಡೌಟ್ ಪಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಈಗ ರೀಸೆಂಟಾಗಿ 4 ತಿಂಗಳು ಮುಂಚೆ ಅವಳು ನಾನು ಪ್ರೆಗ್ನೆಂಟ್ ಆಗಿದ್ದೀನಿ, ಮದುವೆ ಮಾಡ್ಕೊಳ್ಳಿ ಅಂತ ಹೇಳಿದ್ದು. ನನಗೆ ಪ್ರೆಗ್ನೆಂಟ್ ಆಗಿದ್ದಾಳೆ ಅನ್ನೋ ನಂಬಿಕೆ ಇದ್ದಿಲ್ಲ ನನಗೆ. ನನಗೊಂದು ವಾರ ಟೈಮ್ ಬೇಕು ಅಂತ ಹೇಳಿದ್ದೆ. DNA check ಮಾಡಿಸೋಕ್ಕೋಸ್ಕರನೇ ಹೇಳಿದ್ದೆ. ನಾನು ಕರೆದಿರೋ ಕಡೆ ಹಾಸ್ಪಿಟಲ್ ಕೂಡ ಬಂದಿಲ್ಲ ಅವಳು. ಕಂಪ್ಲೇಂಟ್ ಕೊಟ್ಟಿದ್ದಾದಮೇಲೆ ನಾನು ಮದುವೆ ಆಗೋಕ್ಕಾಗಲ್ಲ ಇವಾಗ, ನನಗೆ ಟೈಮ್ ಬೇಕು ಅಂತೇಳಿ ಮನೆ ಬಿಟ್ಟು ಹೊರ್ಟೋಗಿದ್ದೆ. ಒಂದು ವಾರ ಆದಮೇಲೆ ಪೊಲೀಸರನ್ನ ಹಿಡ್ಕೊಬಂದರು. ಹಿಡ್ಕೊಬಂದಿದ್ದಾದಮೇಲೆ ಸ್ಟೇಷನಲ್ಲಿ ನೀನೇ ಪ್ರೆಗ್ನೆಂಟ್ ಮಾಡಿದ್ದೀನಿ ಅಂತ ಒಪ್ಕೊ ಅಂತ ನನಗೆ ತುಂಬ ಟಾರ್ಚರ್ ಕೊಟ್ಟು ಹೊಡೆದು ನನಗೆ ಚಿತ್ರಹಿಂಸೆ ಕೊಟ್ಟರು. ಚಳ್ಳೆಘಟ್ಟದಲ್ಲೇ ಇರುವಂಥ ಕೋರ್ಟ್ PC Mahesh ಅನ್ನೋರೇ ನನಗೆ ತುಂಬ ಟಾರ್ಚರ್ ಕೊಟ್ಟಿರೋದು, ತುಂಬ ಹೊಡೆದಿರೋದು. ನೀನೇ ಪ್ರೆಗ್ನೆಂಟ್ ಮಾಡಿದ್ದೀನಿ ಅಂತ ಒಪ್ಕೊಂಡು ಮದುವೆ ಆಗಬೇಕು ಅಂತ. ಅದಾದಮೇಲೆ ಒಪ್ಕೊಂಡು ಮದುವೆ ಆಗ್ತೀನಿ ಅಂದೆ. ಆದರೂ ಕೂಡ ನನ್ನ ಬಿಡದೆ 3 ತಿಂಗಳು ಜೈಲೊಳಗಡೆ ಹಾಕ್ಸಿದ್ರು. ಅದಾದಮೇಲೆ ಕೂಡ ಅವಳು ಮದುವೆ ಆಗಲೇಬೇಕು ಅಂತ ಹಠ ಮಾಡಿದ್ಲು. ಸ್ಟಾರ್ಟಿಂಗಲ್ಲಿ ಪ್ರಾರಂಭದಲ್ಲಿ ನಾನು ಬೇಡ, ನಾನು ಆಗೋದಿಲ್ಲ ಅಂತ ಹೇಳಿದೆ. ಅದಾದಮೇಲೆ ಅಟ್ಲೀಸ್ಟ್ ಮದುವೆ ಆದಮೇಲೆ ಚೆನ್ನಾಗಿರೋಣ, ನಂದೇ ಮಗು ಆಗಿದ್ರೆ ಅಂತ ಹೇಳಿ ಒಪ್ಕೊಂಡಿದ್ದೆ. ನಾನೇ ಬೇಲ್ ಮಾಡಿಸ್ತೀನಿ ಅಂತ ಹೇಳಿದ್ದಕ್ಕೆ ಒಪ್ಕೊಂಡಿದ್ದೆ. ಅದಾದಮೇಲೆ ಬೇಲ್ ಮಾಡಿಸ್ತೀನಿ ಅಂದ್ಬಿಟ್ಟು ಲಾಯರಿಗೆ ಫೀಸ್ ಒಂದು 22,000 ರೂಪಾಯಿ ಕೊಟ್ಟಿದ್ದಾಳೆ. ಅದಾದಮೇಲೆ ಶ್ಯೂರಿಟಿ ಕಟ್ಟಿಸ್ಬೇಕಾದಾಗ ನನ್ನ ಹತ್ರ ದುಡ್ಡಿಲ್ಲ, ನಾನು ಕಟ್ಸಲ್ಲ ಅಂತ ಬ್ಲ್ಯಾಕ್ ಲಿಸ್ಟಿಗೆ ಹಾಕಿ ನಿಮ್ಮ ಮನೆಯವ್ರ ಹತ್ರನೇ ಕಟ್ಟಿಸ್ಕೊಳ್ಳಿ ಅಂತ ಹೇಳಿದ್ಲು. ಅವಾಗ ನಾನು ನಿನ್ನ ಮದುವೆ ಆಗಲ್ಲ, ನಮ್ಮ ಮನೆಯವ್ರ ಮಾತೇ ಕೇಳ್ತೀನಿ ಅಂತ ಹೇಳಿದೆ. ಆಯಿತು ಹಂಗೆ ಮಾಡಿಕೊಳ್ಳಿ ಅಂತ ಹೇಳಿದ್ಲು. ಮನೆಯವ್ರ ಹತ್ರ ಶ್ಯೂರಿಟಿ ಕಟ್ಟಿಸ್ದೆ. ಶ್ಯೂರಿಟಿ ಕೂಡ ಮೋಸ ಮಾಡಿದ್ದಾಳೆ. 30,000 ಕ್ಯಾಶ್ ಶ್ಯೂರಿಟಿ ಇರೋದನ್ನು 50,000 ಅಂತ ಸುಳ್ಳು ಹೇಳಿಸಿ ಲಾಯರ್ ಕಡೆಯಿಂದ ನಮ್ಮ ಮನೆಯವರಿಂದನೇ ಎಕ್ಸ್ಟ್ರಾ ದುಡ್ಡು ಇಸ್ಕೊಂಡಿದ್ದಾಳೆ. ಅದಾದಮೇಲೆ ನಾನು ಹೇಳಿದೆ, ನಾನು ಹೊರಗಡೆ ಬಂದು 15 ದಿವಸ ಟೈಮ್ ಬೇಕು ಮದುವೆ ಆಗೋದಕ್ಕೆ, ಮನೇಲೆಲ್ಲ ಮಾತಾಡಬೇಕು ಅಂತ ಹೇಳಿದೆ. 15 ದಿವಸ ಆದಮೇಲೆ ನಾನು ಮದುವೆ ಆಗ್ತೀನಿ ಅಂತ ಅವಳ ಹತ್ರ ಕೇಳಿಕೊಂಡೆ. ನಾನು ಮದುವೆ ಆಗ್ತೀನಿ ಅಂತ ಕೇಳ್ಕೊಂಡ್ಮೇಲೆ ಅವಳು ನಾನು ಮದುವೆ ಆಗಕ್ಕೆ ಇಷ್ಟ ಇಲ್ಲ, ನೀವು ಅನುಮಾನ ಪಡ್ತೀರಾ ಅಂತ ಹೇಳಿದ್ಲು.
ಮೇನ್ ಕಾರಣ ಏನಂದರೆ, ನಾನು ಒಳಗಡೆ ಇರಬೇಕಾದ್ರೇ 3 ತಿಂಗಳು ಕಸ್ಟಡಿ ಇರಬೇಕಾದ್ರೆ ಅಬಾರ್ಷನ್ ಆಗಿದೆ. ಅಬಾರ್ಷನಿಗೆ ರೀಸನ್ ಕೇಳಿದರೆ ಏನಕ್ಕಾಯಿತು ಅಂತ, ನನಗೆ ಹುಷಾರಿರಲಿಲ್ಲ ಅಂತ ಹೇಳಿದ್ದಾಳೆ. ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ, ಮೆಡಿಕಲ್ ರಿಪೋರ್ಟಲ್ಲಿದೆ, ಚಾರ್ಜ್ ಶೀಟ್ ಕೂಡ ಇನ್ನೂ ಬಂದಿಲ್ಲ. ಇವಾಗ ಪ್ರೆಸೆಂಟು ಇವಾಗಿನ ಸಿಚುವೇಶನು, ಈಗ ಹೊರಗಡೆ ಬಂದಮೇಲೆ ಮದುವೆ ಆಗು ಅಂತ ಕೇಳಿದ್ದಕ್ಕೆ ಆಗಲ್ಲ ನನಗೆ, 10 ಲಕ್ಷ ಕೊಡಿ, 13 ಲಕ್ಷ ಕೊಡಿ, 5 ಲಕ್ಷ ಕೊಡಿ, ಕೇಸ್ ವಾಪಸ್ ತೊಗೋತೀನಿ, ನಾನು ಮದುವೆ ಆಗಲ್ಲ, ನಿಮ್ಮ ಲೈಫ್ ಹಾಳು ಮಾಡ್ತೀನಿ, ನಿಮ್ಮ ಮರ್ಯಾದೆ ಹಾಳು ಮಾಡ್ತೀನಿ ಅಂತೆಲ್ಲ ಬ್ಲ್ಯಾಕ್ಮೇಲ್ ಮಾಡಿದ್ಲು. ಮದುವೆ ಆಗ್ತೀನಿ ಅಂತ ಹೇಳಿ ಬೇಲ್ ಮಾಡಿಸಿದೆ. ಮದುವೆ ಆಗೋಣ ಅಂತ ನಾನು ಕೂಡ ಹೇಳಿದೆ. ಅದಕ್ಕೆ ಸರಿ ಆಯಿತು ಅಂತ ಹೇಳಿದ್ಲು. ಬಟ್ ನಾನೇ ಬಿಟ್ಟೋಗಲಿ ಅನ್ನೋ ಥರ ಅವಳ ಬಿಹೇವಿಯರ್ ಎಲ್ಲ ಚೇಂಜ್ ಮಾಡ್ಕೊಂಡಿದ್ಲು. ಹೇಗಂದರೆ, ನನಗೆ ಮರ್ಯಾದೆ ಕೊಡ್ತಾ ಇದ್ದಿಲ್ಲ, ಮೊದಲು ಥರ ಇರ್ತಾ ಇದ್ದಿಲ್ಲ. ಹೊರಗಡೆ ಬಂದಮೇಲೆ ಕೂಡ ಫಿಸಿಕಲ್ ರಿಲೇಷನ್ಶಿಪ್ಪಲ್ಲಿ ಇದ್ವಿ. ಆದರೆ ಏನಂದರೆ, ನನಗೆ ಅವಳ ಮೇಲೆ ತುಂಬ ಅನುಮಾನ ಇತ್ತು. ಯಾಕಂದರೆ ಅವಳು ನನ್ನ ಮೊಬೈಲ್ ಕೊಡ್ತೀನಿ, ನಿನ್ಗೇನು ಬೇಕೆಲ್ಲ ತೊಗೊ, ನಿನ್ನ ಫೋನ್ ಕೊಡು ಅಂದರೆ ಕೊಡ್ತಾ ಇದ್ದಿಲ್ಲ. ನನ್ನ ಫೋನ್ ಎತ್ತುತ್ತಾ ಇದ್ದಿಲ್ಲ, ಕರೆಕ್ಟಾಗಿ ರಿಪ್ಲೈ ಕೊಡ್ತಾ ಇದ್ದಿಲ್ಲ. ಅವಳು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದಿದ್ದು ದುಡ್ಡು, ದುಡ್ಡು ಬೇಕು ಅಂತ ಕೇಸ್ಗೋಸ್ಕರ ನಡೆಸ್ತಾ ಇದ್ದಿದ್ದು. ಅದೆಲ್ಲ ಆಗಿದ್ದಾದ್ಮೇಲೆ ಕೂಡ ಮದುವೆ ಆಗಲೇಬೇಕು, ನಾನು ದುಡ್ಡು ಕೊಡೋದಿಲ್ಲ ಅಂದಿದ್ದಕ್ಕೆ ಆಯಿತು ನೋಡೋಣ ಹೇಳ್ತೀನಿ ಅಂತ ಹೇಳಿದ್ದು. ಬಟ್ ಈಗ ನಾನು ರೀಸೆಂಟಾಗಿ ನಿನ್ನೆ ಅಲ್ಲ ಮೊನ್ನೆ ಅವಳನ್ನ ಹೊರಗಡೆ ಕರ್ಕೊಂಡೋಗಿದ್ದೆ, ಒಂದು ರೂಮಿಗೆ ಕರ್ಕೊಂಡೋಗಿದ್ದೆ, ಪ್ರೈವೇಟ್ ಪ್ಲೇಸಿಗೆ ಕರ್ಕೊಂಡೋಗಿದ್ದೆ. ಫಿಸಿಕಲ್ ರಿಲೇಷನ್ಶಿಪ್ಪಲ್ಲಿ ಕೂಡ ಇದ್ವಿ, ಅಲ್ಲೂ ಕೂಡ ಸೆಕ್ಷುವಲ್ ರಿಲೇಷನ್ಶಿಪ್ಪಲ್ಲೇ ಇದ್ವಿ. ಆವಾಗ ಅವಳದು ಫೋನಲ್ಲಿ ಕಾಲ್ ಹಿಸ್ಟ್ರಿ ಎಲ್ಲ ನೋಡಿದೆ. ನೋಡಿದಾಗ ನನ್ನ ಅನುಮಾನ ನಿಜ ಆಯಿತು. ಏನು ಅನುಮಾನ ನಿಜ ಆಯಿತು ಅಂದರೆ, ನನ್ನ ಜೊತೆ 9 ಗಂಟೆಗೆ 10 ಗಂಟೆ ಗಂಟ ಮಾತಾಡಿ ನಿದ್ದೆ ಬರುತ್ತೆ ಅಂತ ಸುಳ್ಳು ಹೇಳಿ ಮಲ್ಕೊಂಡು, ಅವ್ರ ಅಮ್ಮನ ಫೋನಲ್ಲಿ ಅವಳ ಫೋನಲ್ಲಿ ನೈಟು ಲೇಟಾಗಿ ನಾನು ಮಲ್ಕೊಂಡ್ಮೇಲೆ ಯಾರ್ಯಾರ ಜೊತೆಲೋ ನೈಟು 10 ಗಂಟೆಯಿಂದ 12 ಗಂಟೆ, 1 ಗಂಟೆ, 2 ಗಂಟೆ, 4 ಗಂಟೆ, 3 ಗಂಟೆ ಆ ಥರ ಎಲ್ಲ ಮಾತಾಡಿದ್ದಾಳೆ. ಕೇಳಿದ್ರೆ ನನ್ನ ಫ್ರೆಂಡ್ ಅಂತ ಮಾತಾಡಿದ್ದೆ ಅಂತ ಹೇಳ್ತಾಳೆ. ಒಬ್ಬರ ಜೊತೇಲಿ ಮಾತಾಡಿದ್ರೆ ಸಹಿಸ್ಕೋಬೋದು. ಪ್ರತಿಯೊಬ್ಬರು ಅವ್ರ HR ಜೊತೆ ಮಾತಾಡಿದ್ದಾಳೆ. HR ಜೊತೆ ಅಷ್ಟೊತ್ತಲ್ಲಿ ಏನು ಮಾತಾಡೋ ಅವಶ್ಯಕತೆ ಇರುತ್ತೆ ಗೊತ್ತಿಲ್ಲ. ಅವಳ ಫ್ರೆಂಡು ಒಬ್ಳಿದ್ದಾಳೆ, ಹೆಸರು ಬೇಡ ಪಾಪ. ಅವಳ ಫ್ರೆಂಡು ಅವ್ರ ಹಸ್ಬೆಂಡ್ ಹತ್ರ ಮಾತಾಡಿದ್ದಾಳೆ. ಅವ್ಳ ಫ್ರೆಂಡು ಗೊತ್ತಿಲ್ದಿರಾನೆ ಹೋಗು ಬಾ ಅಂತ ಮಾತಾಡಿದ್ದಾರೆ. ಎಲ್ಲರೂ ಅಣ್ಣ ಅಂತ ಮಾತಾಡ್ತಾರೆ, ನಿಮ್ಗೆ ಗೊತ್ತು ಈಗಿನ ಕಾಲದಲ್ಲಿ ಫ್ರೆಂಡ್ ಜೊತೆ ಮಾತಾಡಿದ್ರೆ ಎಷ್ಟೊತ್ತು ಮಾತಾಡ್ತಾರೆ, ಹೆಂಗೆ ಮಾತಾಡ್ತಾರೆ ಅಂತ. ಅದನ್ನು ಬಿಟ್ಟು ಸಾಗರ್ ಅಂತ ಇದ್ದಾನೆ, ಟ್ರೂ ವ್ಯಾಲ್ಯೂ ಕೆಲಸ ಮಾಡ್ತಾನೆ, ಅವ್ನಿಗೆ ಮದುವೆ ಆಗಿದೆ. ಅವನ ಜೊತೇಲಿ ಕೂಡ ಡೈಲಿ ಮಾತಾಡಿದ್ದಾಳೆ, ರೀಚಾರ್ಜ್ ಮಾಡಿಸ್ಕೊಂಡಿದ್ದಾಳೆ, ದುಡ್ಡು ಹಾಕ್ಸ್ಕೊಂಡಿದ್ದಾಳೆ, ಎಲ್ಲ ಮಾಡಿದ್ದಾಳೆ. ಇವಳು ನನಗೆ 2 ತಿಂಗಳಿಂದ ಬೇರೆಯವ್ರ ಜೊತೆ ಹೋಗಿಲ್ಲ, ಹೊರಗಡೆ ಇಲ್ಲ, ಪ್ರೈವೇಟಾಗಿ ಇಲ್ಲ ಅನ್ನೋ ನಂಬಿಕೆ ನನಗಿರಲಿಲ್ಲ. ಇದನ್ನೆಲ್ಲ ಕ್ವಶನ್ ಮಾಡಿದೆ. ನಾನು ಅಲ್ಲೇ ಪ್ರೈವೇಟ್ ಪ್ಲೇಸಲ್ಲಿ ಇದ್ದಾಗನೇ ಕ್ವಶನ್ ಮಾಡಿ ಮಾತಿಗೆ ಮಾತು ಬೆಳೆದಿತ್ತು, ಜಗಳ ಕೂಡ ಆಗಿತ್ತು. ನಾನು ಅಲ್ಲಿಂದ ಸೀದಾ ಸ್ಟೇಷನ್ಗೆ ಹೋಗೋಣ ಅಂತ ಕರ್ಕೊಂಬಂದೆ ಕುಂಬಳಗೂಡು ಸ್ಟೇಷನಿಗೆ. ಬಟ್ ಅವಳು ಸ್ಟೇಷನಿಗೆ ಬರೋಕ್ಕೆ ನಿರಾಕರಿಸಿದ್ಲು. ಬರೋದಿಲ್ಲ, ನಾನು ಬರೋದಿಲ್ಲ, ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನಾನು ಬರೋದಿಲ್ಲ, ನೀವೇ ಹೋಗ್ಕೊಳ್ಳಿ ಅಂತ. ಅದಾದಮೇಲೆ ನೀವು ಸ್ಟೇಷನಿಗೆ ಹೋದರೆ ನಾನು ಸತ್ತೋಗ್ತೀನಿ, ನಮ್ಮ ಅಮ್ಮನಿಗೂ ವಿಷ ಕೊಟ್ಬಿಟ್ಟು ಅಂತ ಬ್ಲ್ಯಾಕ್ ಮೇಲ್ ಮಾಡಿದ್ಲು. ತಪ್ಪು ಮಾಡಿಲ್ಲ ಅಂದರೆ ಸ್ಟೇಷನಿಗೆ ಬರ್ಬೋದಿತ್ತು.
ನಾನು ಅವಳಿಗೆ ಹೊಡೆದಿಲ್ಲ, ಏನೂ ಮಾಡಿಲ್ಲ. ಬಟ್ ನಿನ್ನೆ ಸ್ಟೇಷನ್ ಹತ್ರ ಹೋಗಿ, ನಾನೇ ಸ್ಟೇಷನಿಗೆ ಕರೆದ್ರು ಬರ್ದಿರ, ನಿಮ್ಮ ಮನೆಗೆ ಬಂದು ಮಾತಾಡ್ತೀನಿ, ಇಲ್ಲ ನಮ್ಮ ಮನೆಗೆ ಬಂದು ಮಾತಾಡಿ ಅಂತ ನನಗೆಲ್ಲ ಹೇಳಿ ನಮ್ಮ ಮನೆಯವ್ರಿಗೆಲ್ಲ ಹೇಳಿದ್ಲು. ಇವಳು ನಿನ್ನೆ ಏಕಾಏಕಿ ಹೋಗಿ MLC ಏನೋ ಮಾಡಿಸಿ, ನಾನು ಹೊಡೆದೇ ಇಲ್ಲ, ನಾನು ಹೊಡೆದಿದ್ದೀನಿ ಅಂತ ಹೇಳೋದಕ್ಕೋಸ್ಕರ ಅದು ಏನು ಮಾಡ್ಕೊಂಡಿದ್ದಾಳೋ ಗೊತ್ತಿಲ್ಲ. ಯಾರ ಕೈಲಿ ತುಂಬ ಆಸೆ ಕನಸುಗಳು ಇಟ್ಕೊಂಡಿದ್ದೆ. ನಮ್ಮ ಅಣ್ಣನ ಮದುವೆ ನೋಡಬೇಕು, ಡುಪ್ಲೆಕ್ಸ್ ಮನೆ ಕಟ್ಟಬೇಕು, ನಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಅಂತ. ಏನೂ ಮಾಡೋಕ್ಕಾಗಿಲ್ಲ. ಅಂಥವ್ರ ಸಹವಾಸ ಮಾಡಿ ಇವತ್ತು ಅನುಭವಿಸ್ತಾ ಇದ್ದೀನಿ. ನನಗೆ ನ್ಯಾಯ ಕೊಡಿಸಿ, ಅವಳನ್ನ ಯಾವುದೇ ಕಾರಣಕ್ಕೂ ಹೊರಗಡೆ ಬಿಡಬೇಡಿ, ಒಳಗಡೆ ಹಾಕಿಸಿ ಪರ್ಮನೆಂಟಾಗಿ ಅಲ್ಲೇ ಇರೋ ಥರ ಮಾಡಿ. ಈ ಮಾತು ನಮ್ಮ ಮನೆಯವ್ರಿಗೆ, ಅಪ್ಪ ಅಮ್ಮನಿಗೆ ಒಳ್ಳೆ ಮಗ ಆಗಿಲ್ಲ, ನಂಗೆ ಕ್ಷಮಿಸ್ಬಿಡ್ರಿ. ನಿಮ್ಮ ಋಣ ಈ ಜನ್ಮದಲ್ಲಿ ತೀರ್ಸೋಕ್ಕಾಗಿಲ್ಲ. ಇನ್ನೊಂದು ಜನ್ಮ ಅಂತ ಇದ್ದರೆ ನಿಮ್ಮ ಹೊಟ್ಟೆಲೇ ಹುಟ್ತೀನಿ. ನಮ್ಮ ಅಣ್ಣನ ನಾನು ಯಾವತ್ತೂ ಅಣ್ಣ ಅಂದಿಲ್ಲ. ನಾನು ಅವನು ಮಾತಾಡೋದಾದರೂ ಚೆನ್ನಾಗಿ ಎಲ್ಲದಕ್ಕೂ ಸಪೋರ್ಟ್ ಮಾಡಿದ್ದಾನೆ. ನಮ್ಮ ಮನೆಯವ್ರಿಗೆ ಕೇಳ್ಕೊತೀನಿ, ಇನ್ಮೇಲೆ ಕರೀನೇ ನಾನು ಅಂದ್ಕೊಂಡು ಚೆನ್ನಾಗಿ ನೋಡ್ಕೊಳ್ರಿ. ಸಾಲ ಅಂತ ಏನಿಲ್ಲ, ಬಸ್ಮ ನನಗೊಂದು 25,000 ಕೊಡಬೇಕು, 28,000. ಮೂರ್ತಿ ಹೆಂಡ್ತಿ ಒಂದು 3,000 ಕೊಡಬೇಕು. ಇವಾಗ ಆಟೋದು ವಾಪಸ್ ಕೊಟ್ಬಿಟ್ಟು 3,500 ಅಡ್ವಾನ್ಸ್ ಕೊಟ್ಟಿದ್ದೀನಿ, ವಾಪಸ್ ಇಸ್ಕೊಳ್ರಿ. ಈ ಫೋನ್ನ ನಮ್ಮ ಮನೆಯವ್ರ ಕೈಲೇ ಕೊಟ್ಬಿಡ್ರಿ, ಇಷ್ಟೇ ನಾನು ಕೇಳ್ಕೊಳ್ಳೋದು.